ರಂಗನಾಥ್ ರೆಡ್ಡಿ ಸರ್, ನಿನ್ನೆನೆ ನಾಲ್ಕೂವರೆ ಐದು ಗಂಟೆ ಸುಮಾರಿಗೆ ಗೊತ್ತಾಗ್ತಾ ಇದೆ ಎಲ್ಲೆಲ್ಲಿ ಏನೇನು ಎಡವಟ್ಟಾಗಿದೆ ಅಂತ ಹೇಳಿ. ಆದ್ರೆ ಪ್ರಕರಣ ದಾಖಲು ಮಾಡ್ಕೊಳ್ಳೋಕು ಎಷ್ಟು ರಾಜಕೀಯ ಆಗೋಯ್ತು ನೋಡಿ. ಎಫ್ ಐ ಆರ್ ಆಗಿದ್ದು ಇವತ್ತು, ಯು ಡಿ ಆರ್, ಅದರಲ್ಲೂ ಯಾರ ಮೇಲೆ ಹಾಕಬೇಕು ಅನ್ನೋದಕ್ಕೂ ಕೂಡ ಸಂಜೆವರೆಗೂ ಕ್ಲಾರಿಟಿ ಇಲ್ಲ, ಯಾರ ಮೇಲೆ ಕೇಸ್ ಹಾಕೋದು ಅನ್ನೋದು.
ಇವತ್ತು
ಇಷ್ಟೊಂದು ಕಾಂಪ್ಲಿಕೇಟೆಡ್ ಈ ಕೇಸು ಅಂತ ಹೇಳಿ
ನೋಡಿ, ಅಪರಾಧಗಳಲ್ಲಿ ಎರಡು ರೀತಿ ಇರ್ತದೆ. ಒಂದು ಕಾಗ್ನಿಸಿಬಲ್ ಮತ್ತು ನಾನ್ ಕಾಗ್ನಿಸಿಬಲ್ ಅಫೆನ್ಸ್, ಅಂದರೆ ಸಂಜ್ಞೆಯ ಅಪರಾಧಗಳು ಅಂತ ನಾವು ಕನ್ನಡದಲ್ಲಿ ಕರಿತೀವಿ. ನೋಡಿ, ಸಂಜ್ಞೆಯ ಅಪರಾಧಗಳು ನಡೆದಾಗ ಮೊದಲು ಎಫ್ ಐ ಆರ್ ಅನ್ನು ದಾಖಲಿಸಿ ಕೂಡಲೇ, ಅಂದರೆ ಆ ಠಾಣೆಯ ಗಮನಕ್ಕೆ ಬಂದ ಕೂಡಲೇ ಆ ಠಾಣೆಯಲ್ಲಿ ಯಾರು ಸ್ಟೇಷನ್ ಹೌಸ್ ಆಫೀಸರ್ ಇರ್ತಾರೆ, ಅವ್ರು ಹೆಡ್ ಕಾನ್ಸ್ಟೇಬಲಿಂದ ಹಿಡಿದು ಇನ್ಸ್ಪೆಕ್ಟರ್ಗೂ ಯಾರನ್ನ ಎಸ್ ಎಚ್ ಒ ಆಗಿರ್ಬೋದು ಆ ಸಮಯದಲ್ಲಿ, ಕೂಡಲೇ ಒಂದು ಪ್ರಥಮ ವರ್ತಮಾನ ವರದಿ ಅಂದರೆ ಎಫ್ ಐ ಆರ್ ಅನ್ನು ದಾಖಲಿಸಿ ಅನಂತರ ಮುಂದಿನ ಪ್ರಕ್ರಿಯೆಯನ್ನು ಜರುಗಿಸುವಂಥದ್ದು.
ಹ್ಮ್ ಅಂದ್ರೆ ನಿನ್ನೆ ಸಂಜೆ ಐದು ಗಂಟೆಗೆ ಎಫ್ ಐ ಆರ್ ಆಗ್ಬೇಕಿತ್ತು.
ನಾಲ್ಕೂವರೆಗೆ ಆಗಬೇಕಿತ್ತು ನಾಲ್ಕೂವರೆಗೆ ಆಗಬೇಕಿತ್ತು ಯಾಕಂದರೆ ಕಬ್ಬನ್ ಪಾರ್ಕ್ ಠಾಣೆ ಕಾಲ ನಮಗೆ ಗೊತ್ತು, ಕೂಗಳತೆ ದೂರದಲ್ಲಿದೆ.
ಹ್ಮ್ ಹೋಗು, ನಿಜ ನಿಜ. ಹಾ
ನೋಡಿ, ನಾವು ಬೆಳಿಗ್ಗೆ ಒಂಬತ್ತು ಎಂಟೂವರೆಗೆ ಠಾಣೆಗೆ ತೆರಳಿ ನಾವೊಂದು ಫಿರ್ಯಾದನ್ನು ಸಲ್ಲಿಸ್ತೀವಿ. ಆ ಫಿರ್ಯಾದನ್ನು ಸಲ್ಲಿಸಿದ ನಂತರ ಈಗ ಅದು ನಮ್ಮ ಫಿರ್ಯಾದಿನ ಮೇಲೋ ಅಥವಾ ಅವರು ಸೊಮೋಟೋ ಒಂದು ಕಂಪ್ಲೇಂಟ್ ಮಾಡಿಕೊಂಡು ಯಾವುದೋ ಒಂದು ಮಾಡಿ ಹನ್ನೊಂದು ಕಾಲಿಗೆ, ಇವತ್ತು ಬೆಳಗಿನ ಜಾವ ಹನ್ನೊಂದು ಕಾಲಿಗೆ ಒಂದು ಎಫ್ ಐ ಆರನ್ನು ಮಾಡಿರುವಂಥದ್ದು. ಅದರಲ್ಲಿ rcb ಮತ್ತು rcb ನಿರ್ವಹಣಾ ಸಮಿತಿ ಹಾಗೂ ಕೆ ಎಸ್ ಸಿ ಎ ನಿರ್ವಹಣಾ ಸಮಿತಿಯನ್ನು ಕೂಡ ಆರೋಪಿಗಳನ್ನಾಗಿ ತೋರಿಸಿರುವಂಥದ್ದು. ಒಂದು ನಾನು ಹೇಳಬೇಕಂದ್ರೆ ಅದು ಸ್ವಾಗತಾರ್ಹ. ಈಗ ಈಗ ಈಗಲಾದರೂ ಮಾಡಿದ್ರಲ್ಲ ಅನ್ನೋದು ಒಂದು ಸಮಾಧಾನ.
ಹ್ಮ್
ನೋಡಿ, ನಿನ್ನೆಯಿಂದ ಯು ಡಿ ಆರ್ ಮಾಡಿಕೊಂಡು ಮಾಡಿರೋದು ಇದು ಒಂದು ಹಾಸ್ಯಾಸ್ಪದ ಅಂತ ಹೇಳ್ಬೋದು. ಇಷ್ಟು ಗಂಭೀರವಾದ ಪ್ರಕರಣದಲ್ಲಿ ಯು ಡಿ ಆರ್ ಮಾಡಿಕೊಂಡು ಇವರು ಈ ರೀತಿಯ ಒಂದು ನಿರ್ಲಕ್ಷ್ಯವನ್ನು ತೋರಿರೋದು ಬಹಳಷ್ಟು ಹಾಸ್ಯಾಸ್ಪದ. ಇನ್ನು ಎರಡನೇದಾಗಿ, ಈ ಒಂದು ಪ್ರಕರಣದಲ್ಲಿ rcb ನಿರ್ವಹಣಾ ಸಮಿತಿ ಯಾವ ರೀತಿ ಆರೋಪಿ ಆಗುತ್ತೆ ಅಂತಂದರೆ, ನೋಡಿ, ನಿನ್ನೆ ಅವರು ಇನ್ಸ್ಟಾಗ್ರಾಮಿನ ಅವರ ಅವರ ಒಂದು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅವರು ಉಚಿತವಾದ ಪಾಸ್ಗಳು ದೊರೀತಾ ಇದೆ ದೊರೀತಾ ಇದ್ದಾವೆ, ಹಾಗಾಗಿ ನೀವು ಅದನ್ನು ಆನ್ಲೈನ್ನಲ್ಲಿ ಪಡೆದುಕೊಂಡು ಎಲ್ಲರೂ ಕೂಡ ಬರ್ಬೋದು, ಪಬ್ಲಿಕ್ ಅಟ್ ಲಾರ್ಜ್ ಎಲ್ಲರೂ ಕೂಡ ಬನ್ನಿ ಅಂತ ಹೇಳಿ ಕರೆದಿರ್ತಾರೆ.
ಹ್ಮ್
ನೋಡಿ, ಅವ್ರು ಆ ರೀತಿ ಕರಿಬೇಕಾದ್ರೆ ಒಂದು ಚಕ್ರವರ್ತಿ ಸರ್ ಹೇಳ್ದಂಗೆ ಅದಕ್ಕೆ ಅನುಮತಿ ಇರಲೇಬೇಕು ಮೊದಲನೇದಾಗಿ. ಎರಡನೇದಾಗಿ, ಅಷ್ಟು ಜನರು ಆ ಒಂದು ಲಾರ್ಜ್ ಗ್ಯಾದರಿಂಗ್ ಆದಾಗ ಅವರನ್ನು ನಿರ್ವಹಣೆ ಮಾಡಲಿಕ್ಕೆ ಎಲ್ಲ ರೀತಿಯ ಒಂದು ಪ್ರಯತ್ನ ಕೂಡ ಪ್ರಯತ್ನ ಕೂಡ ಆಗಿರೋದಿಲ್ಲ.
ಹ್ಮ್
ಹಾಗೂ ಯಾವ ರೀತಿ ಇವರು ಸಿದ್ಧತೆ ಮಾಡ್ಕೊಂಡಿದ್ರು, ಅವರನ್ನು ಆಸೀನರನ್ನಾಗಿಸೋದಕ್ಕೆ ಯಾವ ರೀತಿ ಸಿದ್ಧತೆ ಮಾಡ್ ಮಾಡ್ಕೊಂಡಿದ್ರು, ಇವರು ಗೇಟುಗಳನ್ನು ಕೂಡ ಬಹಳಷ್ಟು ಅಮಾನವೀಯವಾಗಿ ಕೆ ಎಸ್ ಸಿ ಎನವರು ಮತ್ತು rcb ನಿರ್ವಹಣಾ ಸಮಿತಿರವರು ಅಮಾನವೀಯವಾಗಿ ನೋಡಿ, ತಾವು ತಾವು ನೋಡ್ಬೋದು ತಮ್ಮ ಚಾನೆಲ್ನಲ್ಲೇ ಗೇಟ್ಗಳನ್ನು ಕೂಡ ಇವರು ತೆರೆದಿರೋದಿಲ್ಲ.
ಹೌದು,
ಅವರು ಮಧ್ಯದಲ್ಲಿ ಸಿಲುಕಿಕೊಂಡವ್ರು ಹಿಂದೆನೂ ಹೋಗೋಕ್ಕಾಗದೆ ಮುಂದೆನೂ ಬರೋಕ್ಕಾಗದೆ ಅವ್ರು ಯಾವ ರೀತಿ ಒದ್ಲಾಡಿ,
ಇವತ್ತು ಕೋರ್ಟ್ನಲ್ಲೂ ಪ್ರಸ್ತಾಪ ಆಗಿದೆ, ಯಾಕೆ ಕೇವಲ ಮೂರ್ ಗೇಟ್ ಓಪನ್ ಮಾಡಿದ್ರಿ ಅಂತ ಹೇಳಿ.
ಖಂಡಿತ ಅದನ್ನು ನಾನು ಇವತ್ತು ವಾದ ಮಂಡಿಸಿದ್ದೀನಿ ಕೋರ್ಟಲ್ಲೂ ಕೂಡ. ಆ ರೀತಿ ಆದಾಗ ಇದು ಒಂದು ಅಪರಾಧಿಕ ನಿರ್ಲಕ್ಷ್ಯ, ಅಂದರೆ I P C ಕಲಂ ಮುನ್ನೂರ ನಾಲ್ಕು ಎ, ಈಗ I P C ಈಗ ಚಾಲ್ತಿಯಲ್ಲಿ ಇಲ್ಲದೆ ಇರೋದ್ರಿಂದ ನೂರ ಆರು ಬಿ ಎನ್ ಎಸ್ ಇದರ ಅಡಿಯಲ್ಲಿ ಮೂರು ವರ್ಷ ಇದನ್ನು ಶಿಕ್ಷೆಗೆ ಒಳಗಾಗುವಂತಹ ಒಂದು ಘೋರ ಅಪರಾಧ ಇದು.
ಬಿ ಎನ್ ಎಸ್. ಹ್ಮ್ ಹ್ಮ್
ಹಾಗಾಗಿ ಈಗ ಎಫ್ ಐ ಆರ್ ಅನ್ನು ದಾಖಲು ಮಾಡಿದ್ದಾರೆ. ಈಗ ಪುನಃ ಸಿ ಐ ಡಿಗೆನೋ ಮತ್ತೆ ಕೊಡ್ತೀವಿ ಅಂತ ಈಗ ತಮ್ಮ ಚಾನೆಲ್ನಲ್ಲಿ ನಾನು ನೋಡಿದ್ದು, ನನಗೆ ಅದ್ರ ಬಗ್ಗೆ ಹೆಚ್ಚು.
ಹ್ಮ್ ಅಲ್ಲ, ಸಿ I D ಯಾರನ್ನ ಎನ್ಕ್ವೈರ್ ಮಾಡುತ್ತೆ ಅನ್ನೋ ದೊಡ್ಡ ಪ್ರಶ್ನೆ ಇದೆ ಸರ್, ಗೊತ್ತಿಲ್ಲ.
ಹಾಗಾಗಿ ಹಾಗಾಗಿ ಈಗ ಏನು ಹತ್ತನೇ ತಾರೀಕಿಗೆ ವಿಚಾರಣೆ ನಿಗದಿಯಾಗಿದೆ.
ಹಾ ಹ್ಮ್
ನಾವು ಮಾನ್ಯ ದ್ವಿಸದಸ್ಯ ಪೀಠವನ್ನು ಇದೊಂದು ಜುಡಿಷಿಯಲ್ ಎನ್ಕ್ವೈರಿ, ಅಂದರೆ ನ್ಯಾಯಾಂಗದ ಒಂದು ಸುಪರ್ದಿಯಲ್ಲಿ ಈ ಒಂದು ಎನ್ಕ್ವೈರಿ ಮಾಡಬೇಕು ಅಂತ ನಾವು ಕೋರ್ ನಾವು ಕೋರಬೇಕಾಗಿದೆ ಮೊದಲನೇದಾಗಿ.
ಹ್ಮ್ ಹ್ಮ್ ಹ್ಮ್
ಎರಡನೇದಾಗಿ, ಇನ್ನು ಮುಂದೆ ಈಗ ಏನು ಈ ಘಟನೆ ಸಂಭವಿಸಿದೆ, ಇನ್ನು ಮುಂದೆ ಈ ರೀತಿ ಘಟನೆಗಳು ಸಂಭವಿಸಬಾರ್ದು ಅಂತಂದರೆ ಒಂದು ಮಾರ್ಗಸೂಚಿಯನ್ನು ಕೂಡ ಹೈಕೋರ್ಟ್ನವರು ಆ ಒಂದು ಆದೇಶದಲ್ಲಿ ಕೊಡಬೇಕು ಅಂತೇಳಿ ಅದನ್ನು ಕೂಡ ನಮ್ಮ ಪ್ರಾರ್ಥನೆಯನ್ನು ಮುಂದಿಟ್ಟಿದ್ದೀವಿ.
ಸರಿ.
ಇನ್ನು ಮೂರನೇದಾಗಿ ಬಹು ಮುಖ್ಯವಾಗಿ ಸರ್ಕಾರದ ರಾಜಸ್ವದ ರಾಜ್ಯದ ರಾಜಸ್ವದ ಹಣವನ್ನು ಈ ರೀತಿ ದುಂದು ವೆಚ್ಚ ಮಾಡ್ಬೋದಾ?
ಹ್ಮ್ ಹ್ಮ್ ಹ್ಮ್
ಇದು ಯಾವುದೇ ರೀತಿ ರಾಷ್ಟ್ರವನ್ನು ಪ್ರತಿನಿಧಿಸಿದ್ದ ಒಂದು ಪಂದ್ಯವಲ್ಲ ಅಥವಾ ರಾಜ್ಯವನ್ನು ಪ್ರತಿನಿಧಿಸಿದ್ದ ಒಂದು ತಂಡವಲ್ಲ.
ಹೌದು,
ಹಾಗಾಗಿ ಯಾವುದೋ ಖಾಸಗಿ ಮಾಲೀಕನ ಒಂದು ತಂಡವನ್ನು ಇವರು ಈ ರೀತಿ ಸಂಭ್ರಮಿಸಿ ಇಷ್ಟು ಜನರ ಸಾವಿಗೆ ಕಾರಣ ಆಗಿ ಸರ್ಕಾರದ ರಾಜಸ್ವದ ಹಣವನ್ನು ಈ ರೀತಿಯ ಒಂದು ಸಂಭ್ರಮಾಚರಣೆಗೆ ಅವರು ಅದನ್ನು ಬಳಸ್ಕೋಬೋದಾ ಅನ್ನೋದು ಅನ್ನೋ ನಿಟ್ಟಿನಲ್ಲೂ ಕೂಡ ನಾವು ವಾದವನ್ನು ಮಂಡಿಸಿ ಆ ಒಂದು ನಿಟ್ಟಿನಲ್ಲೂ ಕೂಡ ಒಂದು ಆದೇಶ ಪಡೀಲಿಕ್ಕೆ ಪ್ರಯತ್ನ ಪಡ್ತೀವಿ.
ಅದಕ್ಕೆ ಬಹುಶಃ ರಾಜು ಸರ್ ಕರೆಕ್ಟ್ ಆಗಿ ಉತ್ತರ ಕೊಡು. ಕರೆಕ್ಟ್ ಕರೆಕ್ಟ್. ಇದ್ರ ಹಿಂದೆ ರಾಜಕೀಯ ಲೆಕ್ಕಾಚಾರ ಎಷ್ಟಿತ್ತು ಅನ್ನೋ ಪ್ರಶ್ನೆ ನಾನು ರಾಜು ಸರ್ ಕೇಳ್ತೀನಿ. ಅದಕ್ಕಿಂತ ಮುಂಚೆ ಕ್ವಿಕ್ ಆಗಿ ಉಮೇಶ್ ಸರ್, ನಮ್ಮ ಬೆಂಗಳೂರಿನ ಪೊಲೀಸರು ದಡ್ರಲ್ಲ ಸರ್? ವ್ಯವಸ್ಥಿತವಾಗಿ ಬೆಂಗಳೂರು ಪೊಲೀಸರಿಗೆ ಗೊತ್ತೇ ಆಗ್ಲಿಲ್ಲ, ಇಷ್ಟು ಜನ ಸೇರ್ತಾರೆ ಅನ್ನೋ ಅಂದಾಜೇ ಇರಲಿಲ್ಲ, ಪ್ರಯತ್ನ ಪಟ್ಟರು ಆಗ್ಲಿಲ್ಲ ಅನ್ನೋ ರೀತಿಯಲ್ಲಿ ಬಿಂಬಿಸೋ ಪ್ರಯತ್ನ ಆಗ್ತಾ ಇದೆ. ಬೆಂಗಳೂರು ಪೊಲೀಸರು ಇನ್ಫ್ಯಾಕ್ಟ್ ಹೇಳಿದ್ರು ಅನ್ನೋದು ಕೂಡ ಇದೆ, ಅಂದ್ರೆ ಬೇಡ ಇದನ್ನ ಪೋಸ್ಟ್ಪೋನ್ ಮಾಡೋಣ ಅನ್ನೋ ಹೇಳಿದ್ರು ಅನ್ನೋದಿದೆ. ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಫೇಲ್ಯೂರ್ ಅಂತ ಹೇಳಿ ಒಪ್ಕೊಳ್ಳಿಕ್ ಸಾಧ್ಯನಾ ಅಂತ?
ನೋಡಿ, ಸಾಮಾನ್ಯವಾಗಿ ಇಂಥ ಪ್ರ ಇವನ್ನ ಸಮೂಹಗಳು ಅಂದರೆ ಈ ಥರ ಜನಸಾಗರ ಅಂದರೆ ಇದೊಂಥರ ಏನು ಅಂತ ಹೇಳೋಕ್ಕಾಗೋದಿಲ್ಲ. ಈಗ ಹಲವಾರು ನಾವು ಈಗಾಗಲೇ ನಾವು ಈ ಥರದವನ್ನು ಫೇಸ್ ಮಾಡಿದ್ದೀವಿ. ಭಾಳ ಅಣ್ಣವ್ರು ತೀರ್ಕೊಂಡಾಗಲೇ ಆಗಲಿ, ಸೇರಿದಂಥ ಜನಸಮೂಹ, ಅಲ್ಲಿ ತಗೊಂಡಂಥ ತೀರ್ಮಾನಗಳು, ಆಮೇಲೆ ನಮ್ಮ ಇನ್ಎಫಿಷಿಯನ್ಸಿಗಳು, ನಾವುಗಳು ಸಿದ್ಧತೆ ಮಾಡ್ಕೊಳ್ಳದೆ ಇರ್ತಕ್ಕಂಥ, ಅದು ಆಕಸ್ಮಿಕವಾಗಿ ಬಂದಿದ್ದು.
ಹ್ಮ್
ಇದು ಆಕಸ್ಮಿಕ ಅಲ್ಲ, ಇದು ಇದು ನಾವೇ ಮಾಡ್ಕೊಂಡಿದ್ದಂಥದ್ದು.
ಹ್ಮ್
ನಾಳೆ ನಾವು ಮಾಡ್ತಾಯಿದ್ದೀವಿ ಅಂತೇಳಿ ಅಂತ ಹಿಂದಿನ ದಿವಸ ರಾತ್ರಿ ಇಡೀ ಬೆಂಗಳೂರು ನಗರ ದೀಪಾವಳಿ ಆಚರಿಸ್ತಾ ಇತ್ತು. ಅದನ್ನು ಪ್ರ ಪ್ರಾರಂಭಿಕವಾಗಿ ಅದನ್ನೇ ಕಂಟಿನ್ಯೂ ಮಾಡಿ ನಾಳೆ ಇದರ ನಾವು ವಿಜಯೋತ್ಸವ ಆಚರಿಸ್ತೀವಿ ಅಂತ ಅಂದ ತಕ್ಷಣವೇ ಯಾರಿಗೇ ಒಬ್ಬ ಕಾನ್ಸ್ಟೇಬಲ್ಗೂ ಗೊತ್ತಾಗ್ಬಿಡ್ತದೆ ಮಿನಿಮಮ್ ಐದು ಲಕ್ಷ ಜನ ಬರ್ತಾರೆ ಅಂದ್ಬಿಟ್ಟು ಅಂತ.
ಹ್ಮ್
ಅದು ಇನ್ನೂ ಅದರಲ್ಲೇ ಇದ್ದಾರೆ ಅವರು. They are they are ಆ ಬೋಟ್ ಒಳಗಡೆನೇ ಬರೋ ಇದ್ದಾರೆ, ಇನ್ನೂ ಇಳದೇ ಇಲ್ಲ ಕೆಳಗಡೆಗೆ ಅವರು. ಅದ್ರ ಮಧ್ಯದಲ್ಲಿ ಪೊಲೀಸರುಗಳು ಪಾಪ ಇಡೀ ರಾತ್ರಿ ಅವ್ರನ್ನ ಮನೆಗೆ ತಳಿಸೋದ್ರಲ್ಲಿ ಅವ್ರು ಬೆಳಗ್ಗೆ ಮನೆಗೆ ಹೋಗಿ ಐದು ಐದುವರೆಗೆ ಸೇರಿರ್ತಾರೆ, ಎಲ್ಲ ಡ್ರಾ ಮಾಡಿರ್ತಾರೆ ಪೊಲೀಸವ್ರನ್ನ.
ಹ್ಮ್ ಹ್ಮ್ ಹ್ಮ್
ಯಾವ ಕಾರಣಕ್ಕೂ ಅವರು ಒಂದು ಪೊಲೀಸರು ಮನೆಗೆ ಹೋಗಿರಲ್ರು.
ಹ್ಮ್
ಯಾಕೆಂದರೆ ಗೆದ್ದರೆ ಎಲ್ಲ ರಸ್ತೆಗೆ ಬರ್ತಾರೆ, ಅಕಸ್ಮಾತ್ ಏನಾದರೂ ಹೆಚ್ಚು ಕಡಿಮೆ ಆದರೆ ನೀವು ಜವಾಬ್ದಾರ ಆಗ್ಬಿಡ್ತೀರಿ ಠಾಣಾಧಿಕಾರಿಗಳು ಅಂತ ಹೇಳಿದಾಗ ಎಲ್ಲ ಸಿಬ್ಬಂದಿಗಳನ್ನ ಯಾರನ್ನೂ ಕಳಿಸಿರಲ್ರು, ಇನ್ಕ್ಲೂಡಿಂಗ್ ಡಬ್ ಡಬ್ಲ್ಯೂ ಕಾನ್ಸ್ಟೇಬಲ್ಸ್ನೂ ಸಹ ರಿಕ್ವೆಸ್ಟ್ ಮಾಡಿಕೊಂಡು ಪಾಪ ಏನಾದರೂ ಸಿಕ್ಕಿದ್ರೂ ಇರ್ಸ್ಕೊಂಡಿರ್ತಾರೆ.
ಹ್ಮ್
ಅಂಥ ಪರಿಸ್ಥಿತಿ ಒಳಗಡೆ ಏಕಾಏಕಿ ಮತ್ತೆ ನಾಳೆ ನೀವು ಡ್ಯೂಟಿಗೆ ಬಂದು ಇಂಥ ಎಲ್ಲ ನೀವೆಲ್ಲ ಆರ್ಗನೈಸ್ ಬಂದು ನೀವು ಬಂದೋಬಸ್ತ್ ಮಾಡಬೇಕು ಅಂದರೆ ಯಾರ ಕೈಲೂ ಸಾಧ್ಯನೇ ಆಗಲ್ಲ, ಅದು ಮಾಡೋಕ್ಕಾಗೋದೂ ಇಲ್ಲ. ಪೂರ್ವ ಸಿದ್ಧತೆ ಬೇಕಲ್ವಾ?
ಹ್ಮ್
ನಾವೆಲ್ಲ ಹಾಕ್ಬೇಕು, ನಾನು ಎಲ್ಲೋಗಿ ನಿಂತ್ಕೋಬೇಕು, ನನಗೆ ಯಾರು ಡ್ಯೂಟಿ ಕೊಡ್ತಾರೆ, ನಾನು ಕೆಲ
ಹೌದಾ? ಹಾಗೆ ಚಿನ್ನಸ್ವಾಮಿ ಸ್ಟೇಡಿಯಂ ನಡುವಿನ ರಸ್ತೆಯಲ್ಲಿ ಯಾವ ಪಾರ್ಟಿ ಜನ, ಲಕ್ಷಾಂತರ ಜನರನ್ನ ಮ್ಯಾನೇಜ್ ಮಾಡ್ಲಿಕ್ಕೆ ಸಾವಿರ ಲೆಕ್ಕದಲ್ಲಿ ಪೊಲೀಸ್ ಹಾಕಿದ್ರು ಕೂಡ ಅವರು ಮನುಷ್ಯರೇ ಅಪ್ಪ, ಅವರು ಮನುಷ್ಯರೇ.
ಅಲ್ಲ, ಸಾವಿರ ಅಲ್ಲ, ಬೆಂಗಳೂರು ಸಿಟಿ ಪೊಲೀಸ್ ಹಾಕಿದ್ರು ಅವ್ರನ್ನ ನಾವು ಸರಿಯಾದ ಲಾ ಆ್ಯಂಡ್ ಆರ್ಡರ್ ರೀತಿಯಲ್ಲಿ ಒಳಗಡೆ ಕರ್ಕೊಂಡೋಗಿ ಕೂರ್ಸಿ.
ಹಾ.